ಅರಣ್ಯ ಅಧಿಕಾರಿಗಳ ಕ್ರಮದಿಂದ ನಾಶವಾಯಿತು ಕಾಫಿ ತೋಟ. ಪಟಾಕಿ ಮದ್ದುಗಳ ಸದ್ದಿಗೆ ಗಾಬರಿಯಾದ್ವ ಆನೆಗಳು. ಅರಣ್ಯ ಅಧಿಕಾರಿಗಳ ಬೇಜವಾಬ್ದಾರಿ ಕ್ರಮಕ್ಕೆ ರೈತರ ಆಕ್ರೋಶ. ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಕಳೆದ ವರ್ಷದಂತೆ ಈ ವರ್ಷವೂ ಮಲೆನಾಡಿಗರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಕಾರಣ ಆನೆಗಳ ವಿಪರೀತ ಹಾವಳಿ. ಜಿಲ್ಲೆಯ ದಂಬದಹಳ್ಳಿ, ಮುಕ್ತಿಹಳ್ಳಿ, ಆಳದಗುಡ್ಡೆ, ಕೆಆರ್ಪೇಟೆ, ಕೆಸವಿನಮನೆ ಈ ಭಾಗಗಳಲ್ಲಿ ಸುಮಾರು 15 ದಿನಗಳಿಂದ ಬಿಟ್ಟಮ್ಮ ಅಂಡ್ ಗ್ಯಾಂಗ್ ಖ್ಯಾತಿಯ ಆನೆಗಳ ಹಿಂಡು ಬೀಡು ಬಿಟ್ಟಿದ್ದು, ಕಾಫಿ, ಭತ್ತ, ಮೆಕ್ಕೆಜೋಳ, ಬಾಳೆ, ಅಡಿಕೆ ಹಾಗೂ ಇನ್ನಿತರ ಬೆಳೆಗಳನ್ನ ಸಂಪೂರ್ಣ ನಾಶ ಮಾಡುತ್ತಿವೆ. ನಿನ್ನೆ ಕೆಸುವಿನಮನೆ ಗ್ರಾಮದ ಬೈರೇಗೌಡ ಎಂಬುವರ ಕಾಫಿ ತೋಟವನ್ನ ಆನೆಗಳು ಸಂಪೂರ್ಣ ಹಾನಿ ಮಾಡಿದ್ದು, ಇದಕ್ಕೆ ಅರಣ್ಯ ಅಧಿಕಾರಿಗಳ ಬೇಜವಾಬ್ದಾರಿಯೇ ನಡೆ ಕಾರಣ ಅಂತ ನೊಂದ ರೈತರು ಆಕ್ರೋಶ ಹೊರಹಾಕಿದ್ದಾರೆ.
1 ಗಂಟೆಗೆ ಆ ತೋಟಕ್ಕೆ ಬಂದಿದೆ ಆನೆಗಳು, 21 ಆನೆಗಳು ಬಂದಿದೆ. ಕೆಸುವಿನ ಮನೆ, ನಾನು ಬೈರೇಗೌಡ ಅಂತೇಳಿ, ಚಿಕ್ಕಮಗಳೂರು ತಾಲೂಕು. ಅದು ಬಂದಾಗ ಅದು ಯಥಾಸ್ಥಿತಿ ಬಂದು ಹೋಗ್ತಕ್ಕಂಥದ್ದು. ಅದು ಮೊನ್ನೆನೂ ಸಹ 2 ದಿವಸ ಅದೇ ದಾರಿಯಲ್ಲಿ ಬಂದು ಹೋಗಿದಾವು. ಹೋಗುವಾಗ ಏನೂ ಮಾಡಲ್ಲ ಅವು, ಗಿಡನೂ ಏನೂ ಮಾಡಲ್ಲ, ಅಥವಾ ಅಲ್ಲಿರ್ತಕ್ಕಂಥ ಬೆಳೆ ಏನೂ ನಾಶ ಮಾಡಲ್ಲ, ತಿನ್ನೋದೇನು ಇರಲ್ಲ ಅಲ್ಲಿ. ಬಹುತೇಕ ಕಾಫಿ ಗಿಡ ನಾವು ತಿನ್ನಲ್ಲ. ಇವರು ಮೊನ್ನೆ ಬಂದಾಗ 1 ಗಂಟೆ ರಾತ್ರಿ ಗಸ್ತು ಬಂದಾಗ ಅದನ್ನು ಅಟ್ಯಾಕ್ ಮಾಡಿದ್ದಾರೆ. 8 ವೆಹಿಕಲಲ್ಲಿ ಸುತ್ತ ಬೆಂಕಿ ಹಾಕ್ಕೊಂಡು, ಪಟಾಕಿಗಳು ಹೊಡ್ಕೊಂಡು, ಬಾಣಗಳನ್ನು ಬಿಟ್ಕೊಂಡು ಆ 8 ಆನೆ, ಆ ಆನೆಗಳನ್ನು, 21 ಆನೆಗಳನ್ನು ಗಾಬರಿ ಮಾಡಿದ್ದಾರೆ. ಗಾಬರಿ ಮಾಡಿದಂಥ ಸಂದರ್ಭದಲ್ಲಿ ಅವು ಆ ತೋಟದೊಳಗೆಲ್ಲ ಇರ್ತಕ್ಕಂಥ ಗಿಡನೆಲ್ಲ ಕಿತ್ತಿದ್ದಾವೆ, ಕಿತ್ತಾಕಿದಾವೆ. ಈ 32 ವರ್ಷದ ಗಿಡ ಸರ್, ಒಂಚೂರು ಬಿಟ್ಟಿಲ್ಲ, ಎಲ್ಲ ಕಿತ್ತಾಕಿದ್ದಾವೆ. ನಾವು ಹೇಳೋದಿಷ್ಟೇ ಅರಣ್ಯ ಇಲಾಖೆಯವರಿಗೆ, ನಿಮ್ಮ ಆನೆ ನಿಮ್ಮ ಜಾಗಕ್ಕೆ ತಗೊಂಡೋಗಿ ಅವ, ನಮಗೆ ಯಾಕೆ ಬಿಡ್ತೀರಿ ಇಲ್ಲಿ? ಇಷ್ಟು ವರ್ಷ ಎಲ್ಲಿದ್ದು ಅವು, ಈಗಿದ್ವು ಅವು, ನಿನ್ನೆ ಮೊನ್ನೆ ಬಂದಂಥವು ಅವು. ಅಲ್ಲಿರ್ತಕ್ಕಂಥ ಊರ ಅರಣ್ಯದಲ್ಲಿದ್ದಾವೆ, ಅವನ್ನೆಲ್ಲ ಯಾಕೆ ಅಲ್ಲಿ ಕಾಯ್ದೆ ಇಲ್ಲಿ ಬಿಟ್ಟಿದ್ರ ನೀವು? ಬೇಕು ಅಂತಲೇ ತಂದು ಇಲ್ಲಿ ರೈತನ ಹಾಳು ಮಾಡಕ್ಕೆ ಬಿಟ್ಟಿದ್ರ ನೀವು? ನಿನ್ನೆ ಆಗಿರ್ತಕ್ಕಂಥ ದೃಶ್ಯವನ್ನು ನೋಡಿದ್ರೆ ನಾವು, ನೀವು ಬೇಕಂತಲೇ ಇಲ್ಲಿ ತಂದು ಬಿಟ್ಟಿದ್ದೀರಾ. ಅದನ್ನು ತಗೊಂಡೋಗಿ ನಿಮ್ಮ ನಿಮ್ಮ ಜಾಗಕ್ಕೆ ನೀವು ಅದನ್ನು ಬಿಡಿ, ನಮಗೆ ಅಭ್ಯಂತರ ಇಲ್ಲ. ಈಗ ಆಗಿರ್ತಕ್ಕಂಥ ನಷ್ಟ ಇದೆಯಲ್ಲ, ಆ ನಷ್ಟವನ್ನು ಕೊಡಿ. ಆ ನಷ್ಟವನ್ನು ಭರಿಸಲಿಲ್ಲ ರೈತರಿಗೆ ಅಂತಂದರೆ ನಾವು ಆ ಗಿಡಗಳನ್ನು ತಗೊಂಡು ಟ್ರ್ಯಾಕ್ಟರ್ ಲಾರಿಯಲ್ಲಿ ತಗೊಂಡು ಅರಣ್ಯ ಇಲಾಖೆ ಸಚಿವರ ಹತ್ರ ನಾವು ಘೋರ ಪುರಸ್ಕಾರವನ್ನು ಮಾಡಬೇಕಾಗ್ತದೆ.
ಆನೆಗಳನ್ನ ಓಡಿಸುವ ನೆಪದಲ್ಲಿ ಅರಣ್ಯ ಅಧಿಕಾರಿಗಳು ಪಟಾಕಿ, ಮದ್ದು, ಗುಂಡುಗಳನ್ನ ಸಿಡಿಸಿ ಆನೆಗಳನ್ನ ಗಾಬರಿಗೊಳಿಸಿದ ಪರಿಣಾಮ ಅವುಗಳು 30 ವರ್ಷದ ಕಾಫಿ ಗಿಡಗಳನ್ನ ಬುಡ ಸಮೇತ ಕಿತ್ತು ಹಾಕಿ ಸಂಪೂರ್ಣ ನಾಶಗೊಳಿಸಿವೆ ಅಂತ ಆರೋಪಿಸಿದ್ರು. ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಗುರುಶಾಂತಪ್ಪನವರು ಮಾತನಾಡಿದ್ರು. ರೈತರ ಬೆಳೆಗಳ ಅಪಾರ ಹಾನಿಗೆ ನೆರವಾಗಿ ಅರಣ್ಯ ಇಲಾಖೆಯ ಅವೈಜ್ಞಾನಿಕ ಹಾಗೂ ಬೇಜವಾಬ್ದಾರಿ ಕ್ರಮಗಳೇ ಕಾರಣ. ಆನೆಗಳು ಮನುಷ್ಯರ ಮೇಲೆ ಆಕ್ರಮಣ ಹಾಗೂ ಸಾವು ನೋವುಗಳಿಗೂ ಅರಣ್ಯ ಅಧಿಕಾರಿಗಳ ಕ್ರಮಗಳೇ ಕಾರಣ ಅಂತ ಆರೋಪಿಸಿದ್ರು.
ಈ ಕಾಡಾನೆಗಳು ಹೋಗಿ ನುಗ್ಗಿ ಲೂಟಿ ಮಾಡಿದವೆ ಅಂತೇಳಿ ದೂರು ಬಂತು. ಸಂದರ್ಭದಲ್ಲಿ ನಾವು ಹೋದು. ಆದರೆ ನಾವು ಹೋಗಿ ನೋಡಿದಾಗ ಇದು ಆನೆಗಳ ಲೂಟಿ ಅಲ್ಲ ಅಂತ ಗೊತ್ತಾಯಿತು. ಇದು ಅರಣ್ಯ ಇಲಾಖೆ ವ್ಯವಸ್ಥಿತವಾಗಿ ಇದರಲ್ಲಿ ಕೂಡಾಕಿ ಉದ್ದೇಶಪೂರ್ವಕವಾಗಿ ಲೂಟಿ ಮಾಡಿಸಿರೋದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕೆ ಅಂತೇಳಂದರೆ, ಒಂದೇ ತೋಟದ ಸುತ್ತ ದಿಗ್ಬಂಧನ ಹಾಕಿ ಅವನ್ನ ಹೊರಗೆ ಹೋಗ್ದಂಗೆ ಬಿಟ್ಟು ತಡೆದು ಸೈರನ್ ಹಾಕಿ ಇಡೀ ರಾತ್ರಿ ಕೂಗಾಟ ಮಾಡಿ ಪಟಾಕಿ ಹೊಡೆದು ಮತ್ತು ಆ ಬಿರ್ಸು ಬಾಣ ಎಲ್ಲ ಮ್ಯಾಲೆ ಬಿಟ್ಟು ಅವೆಲ್ಲೂ ಹೋಗ್ದಂಗೆ ಮಾಡಿದಾಗ ಆನೆಗಳು ಗಾಬರಿಯಾಗಿ ಇದೇನು ಕಾಫಿ ಗಿಡಗಳನ್ನ ಬೇರ್ ಸಮೇತ ಕಿತ್ತು ತುಳಿದು ನಷ್ಟ ಮಾಡಿದವೆ. ಅವ್ರ ಪಾಡಿಗೆ ಹೋಗಕ್ಕೆ ಬಿಟ್ಟಿದ್ರೆ ಏನೂ ಆಗ್ತಿರ್ಲಿಲ್ಲ. ಈ ಕಾರಣಕ್ಕೆ ಅರಣ್ಯ ಇಲಾಖೆ ಬರೀ ಬೈರೇಗೌಡರದ್ದು ಒಂದಲ್ಲ ಅಲ್ಲ ಆಗಿರೋದು, ಭಾಳಷ್ಟಾಗಿದೆ. ಅವು ಹೋಗ್ತಾ ಬರ್ತಾ ಶುಂಠಿ, ಜೋಳ, ಭತ್ತ ಎಲ್ಲದನ್ನೂ ತುಳ್ಕೊಂಡು ಹೋಗಿದ್ದಾವೆ. ಆದರೆ ಅವ್ರ ಪಾಡಿಗೆ ಅವು ತುಳ್ಕೊಂಡು ಹೋದಾಗ ಏನೂ ಆಗಿರಲ್ಲ, ಅಷ್ಟೊಂದು ನಷ್ಟ ಆಗಿರಲ್ಲ. ಆದರೆ ಅವನ್ನ ಗಾಬರಿ ಮಾಡಿ ಓಡ್ಸೋಕ್ಕೆ ಪ್ರಯತ್ನ ಮಾಡಿದಾಗ ನೂರಾರು ಎಕರೆ ಜಮೀನನ್ನ ಅವು ನಾಶ ಮಾಡ್ತವೆ. ಈ ಕಾರಣಕ್ಕೆ ಅರಣ್ಯ ಇಲಾಖೆ ಮತ್ತು ಅರಣ್ಯ ಮಂತ್ರಿಗಳು ಸೂಕ್ತವಾದ ಕ್ರಮ ತಗೊಂಡು ಈ ಕಾಡಾನೆ ಹಾವಳಿ, ಕಾಡು ಪ್ರಾಣಿಗಳ ಹಾವಳಿನ ತಪ್ಪಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.